ಏಕಾಏಕಿ ನನ್ನ ವಾಣಿಜ್ಯ ಮಂಡಳಿಯಿಂದ ಸಸ್ಪೆಂಡ್ ಮಾಡಿ ಆಚೆ ಹಾಕಿದ್ರು. ಈಗ ಮೂರ್ ಸಾವಿರ ಜನ ಸದಸ್ಯರು ನನ್ನ ವಾಣಿಜ್ಯ ಮಂಡಳಿ ಇದ್ದಾರೆ ಅಂತಂದ್ರೆ ಕೇವಲ ಏಳು ವರ್ಷಗಳಲ್ಲಿ ಮೂರ್ ಸಾವಿರ ಜನ ಸದಸ್ಯರನ್ನು ಹೊಂದುತ್ತೆ ಒಂದು ಸಂಸ್ಥೆ ಅಂತಂದ್ರೆ ಅದು ಚಿಕ್ಕ ವಿಚಾರ ಆಗಕ್ ಸಾಧ್ಯನೇ ಇಲ್ಲ. ಅದು ಇವರೆಲ್ಲರೂ ಹೋರಾಟದ ವಿರುದ್ಧ ನಿಂತಾದ್ಮೇಲೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಅಷ್ಟು ಸ- ಜನ ಸದಸ್ಯರಾಗ್ತಾರೆ ಅಂತಂದ್ರೆ ಆ, ಅದು ಚಿಕ್ಕ ವಿಚಾರ ಅಲ್ಲ. ಅವ್ರು ಯಾರೋ ಇಪ್ಪತ್ತು ವರ್ಷದ ನಮ್ಮ ಅಪ್ಪ ವಯಸ್ಸಿಗೆ ಬಂದು ಸಿನಿಮಾ ಮಾಡ್ಬಿಟ್ಟು ನಾ ಸಿನಿಮಾ ನಿರ್ಮಾಪಕ, ನಾ ಸಿನಿಮಾ ನಿರ್ಮಾಪಕ ಅಂತ ಈಗಲೂ ಜಂಡ ಹಿಡ್ಕೊಂಡು ಕೂತ್ಕೊಳ್ಳೋದಲ್ಲ. ಅವರು ಅವ್ರು ಈಗ ಇವತ್ತಿನ ಕಾಲಘಟ್ಟದ ಸಿನಿಮಾ ಮಾಡಿ ಇವತ್ತಿನ ಬಾಧೆಗಳು ಗೊತ್ತಾದ್ರೆ ಅವ್ರು ಅದ್ರ ಬಗ್ಗೆ ಮಾತಾಡ್ತಾರೆ, ಅದು ಸಮಸ್ಯೆಗಳು ಗೊತ್ತಾಗುತ್ತೆ. ಎಲ್ಲಾ ಅಂಗಾಂಗಗಳು ಸರಿ ಇರೋರೇ ಚಿತ್ರರಂಗಕ್ಕೆ ಇವತ್ತು ಬರ್ತಾ ಇಲ್ಲ, ಸಿನಿಮಾ ನೋಡ್ತಿಲ್ಲ. ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ದೊಡ್ಡದಾಗಿ ಕಾಡುತ್ತಿರುವ ಪ್ರಶ್ನೆ. ಪ್ರತಿ ವರ್ಷ ಮುನ್ನೂರಿಂದ ಮುನ್ನೂರೈವತ್ತು ಚಿತ್ರಗಳು ಬಿಡುಗಡೆ ಆಗುತ್ತೆ. ಅದರೆಲ್ಲ ಮೂರರಿಂದ ನಾಲ್ಕು ಸಿನಿಮಾಗಳು ಗೆಲ್ತವೆ, ಒಂದೆರಡು ಸಿನಿಮಾ ಅವರೇಜ್ ಆಗುತ್ತೆ. ಉಳಿದಂತ ನಾನು ಮುನ್ನೂರರಿಂದ ಆಸುಪಾಸಿನ ಜನ ಬೀದಿ ಪಾಲಾಗ್ತಿದ್ದಾರೆ. ಸೆಲ್ಫ್ ಸೆನ್ಸಾರ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಕೊಡಿ. I am declare, yes, ನಂದು ಈ ಕ್ಯಾಟಗರಿ ನನ್ನ ಸಿನಿಮಾ ಬರುತ್ತೆ, ನಾನ್ ಡಿಕ್ಲೇರ್ ಮಾಡಿ ಅಫಿಡವಿಟ್ ಹಾಕ್ತೀನಿ, ಬಿಡಿ ನನ್ನ. ಯಾಕೆ ನನ್ನ ಸಿನಿಮಾ ನಾನು ಡಿಸೈಡ್ ಮಾಡ್ತೀನಿ. ಬೇಕಾದ್ರೆ ಬಂದು ಸಿನಿಮಾ ನೋಡ್ತಾರೆ. ಈಗ ಹೆಂಗೆ ಟಿವಿಲಿ ಕೂತ್ಕೊಂಡು ಮನೇಲಿ ಅವರೆಲ್ಲ ಹೇಳೋದೇನು ಫ್ಯಾಮಿಲಿ ಸಿನಿಮಾ ಅಲ್ಲ ಈ ಟಿವಿಲೂ ಅವ್ರ ಮನೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋದು, ಅವ್ರಿಗೆ ಬೇಕಾದ ಕಾರ್ಯಕ್ರಮ ನೋಡ್ಕೋತಾರೆ. ಸಿನಿಮಾನು ಅಷ್ಟೇ, ನಾವು ಬೇಕಾದ್ರೆ ಬಂದು ನೋಡ್ತಾರೆ, ಬೇಡದ್ರೆ ಬಿಡ್ತಾರೆ. ಇಷ್ಟೆಲ್ಲಾ ಕಷ್ಟಪಟ್ಟು ಯಾವ್ದೋ ಕಿತ್ತೋದ್ ಸಿನಿಮಾಕ್ಕೆ ಒಂದು ಪ್ರಶಸ್ತಿ ಬಂತು ಅಂತಂದಾಗ ಬಾಳಿಗ ಬಹಳ ನೋವಾಗುತ್ತೆ ಮನಸ್ಸಿಗೆ. ಅದಾಗಬಾರದು ಅಂತಂದ್ರೆ ಆ, ಜೂರಿಗಳಿಗೆ ಒಂದು ಗೈಡ್ಲೈನ್ ಆಗ್ಲೇಬೇಕು. ಆ ಪ್ರಕ್ರಿಯೆಗಳ ಸರಿ ಆದ್ರೆ ಬಹುಶಃ ಒಳ್ಳೆ ಸಿನಿಮಾಗಳು ಬರ್ತವೆ, ಒಳ್ಳೆ ಸಿನಿಮಾಗಳಿಗೆ ಬೆಲೆ ಸಿಗುತ್ತೆ, ಒಳ್ಳೆ ಸಿನಿಮಾಗಳು ಗೆಲ್ತವೆ. ಸಬ್ಸಿಡಿ ಸರ್ಕಾರ ಕೊಡ್ತಕ್ಕಂಥ ಭಿಕ್ಷೆ ನಿರ್ಮಾಪಕರಿಗೆ. ಗೌರ್ಮೆಂಟ್ ಇವ್ರ ಮನೆ ಹತ್ರ ಬಂದಿತ್ತಾ ನೀವು ಸಿನಿಮಾ ಮಾಡ್ಕೊಡ್ರಿ ಅಂತ ಕೇಳಕ್ಕೆ?
ಎಕ್ಸಾಕ್ಟ್ಲಿ.
ನಿಮ್ಮ ತೆವಲಿ ನೀವು ಸಿನಿಮಾ ಮಾಡಿರಲ್ರಿ, ನಿನ್ನ ತೆವಲಿ ಮಾಡ್ಕೊಂಡು ಹೋಗೋದು. ಸರ್ಕಾರ ಬಂದು ನೀವು ಸಿನಿಮಾ ಮಾಡ್ಬೇಕು ಅಂತ ಕೇಳಿತ್ತಾ? ಡಿಮ್ಯಾಂಡ್ ಮಾಡ್ತಿದ್ಯಾ? ಆಡಿಯನ್ಸ್ ಬಂದು ಕೇಳ್ತಾವ್ರ ನೀವು ಸಿನಿಮಾ ಮಾಡಿ ಅಂತ? ನಿನ್ನ ಉದ್ಯೋಗ ನೀವು ಬಂದಿದ್ರಿ. ಈಗ ಆಲ್ರೆಡಿ ಕೆಲವರು ನಿರುದ್ಯೋಗಿ ನಿರ್ಮಾಪಕರು ಆ, ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ನಿರುದ್ಯೋಗಿ ನಿರ್ಮಾಪಕರು ಇದು ಮತ್ತೆ ಉಚ್ಚರಿಸ್ತೀನಿ ಅವ್ರನ್ನ. ಯಾಕೆಂದ್ರೆ ಅವ್ರಿಗೇನು ಆಗ್ಬೇಕಾಗಿಲ್ಲ, ಅವ್ರು ಸಿನಿಮಾ ಮಾಡಲ್ಲ, ಅವ್ರ ಸಿನಿಮಾ ಸಬ್ಸಿಡಿ ಬರಲ್ಲ, ಬೇಕಾಗಿಲ್ವಲ್ಲ, ಅವ್ರು ಸಿನಿಮಾ ಮಾಡ್ತಿಲ್ಲ ಅಂತವರೆಲ್ಲ ಅಯ್ಯೋ ಸಿನಿಮಾ ಸಬ್ಸಿಡಿ ಕೊಟ್ಟು ನಿಲ್ಸ್ಬಿಡ್ಬೇಕು, ಸಬ್ಸಿಡಿ ಕೊಡೋದು ನಿಲ್ಸ್ಬಿಡ್ಬೇಕು ಅಂತ ಸರ್ಕಾರಕ್ಕೂ ಮನವಿ ಕೊಟ್ಟ ಹಾಗಿದಾಗ್ಲೇ. ಚಿಂತನ ಮಂತ್ರ ಅಂತ ಹೇಳಿ ಅನೇಕ ದಿಗ್ಗಜರು, ಬರಗೂರು ರಾಮಚಂದ್ರಪ್ಪ ಅಂತ ರಾಜೇಂದ್ರ ಸಿಂಗ್ ಬಾಬು ಅಂತ ಹಿರಿಯರು, ಮೂರು ತಲೆಮಾರು ಜನ ಚಿತ್ರರಂಗದಲ್ಲಿರ್ತಕ್ಕಂಥವ್ರು ಎಲ್ಲ ಒಂದು ಚಿಂತನ ಮಂಥನ ಸಭೆ ಮಾಡಿದ್ರೆ ಅವ್ರು ಯಾರೋ ನೀವು ನೋಟಿಸ್ ಕೊಡ್ತಾರಂತೆ ಅವ್ರಿಗೆ. ಇವ್ರು ಸಿನಿಮಾ ಮಾಡಕ್ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಹುಟ್ಟೇ ಇರ್ಲಿಲ್ಲ ಅಂತ ಕಾಣ್ತೀವಿ ಎಷ್ಟೋ ಜನ ನೋಟಿಸ್ ಕೊಡೋರು.